70 ವರ್ಷದ ಹಣ್ಣು ಹಣ್ಣು ಮುದುಕ, ನಾವು 18-19 ವರ್ಷದ ಹುರಿಯಾಳುಗಳು. ಈ ಮುದುಕ ನಮ್ಮ ಜೊತೆ ಬಂದು ನಮಗೆ ದಾರಿ ತೋರ್ಸದ. 1994ರಲ್ಲಿ ನಾನು ಮತ್ತು ನನ್ನ 6 ಜನ ಸ್ನೇಹಿತರು himalaya ಪರ್ವತಾರೋಹಣಕ್ಕೆ ಹೋಗಿದ್ವಿ. ಈ ಕುಲು ಮನಾಲಿಯಿಂದ ಒಂದು 120 ಕಿಲೋಮೀಟರ್ ಆಚೆ ದಾರ್ಚಾ ಅನ್ನೋ ಒಂದು ಪ್ಲೇಸ್ ಬರುತ್ತೆ. ಅಲ್ಲಿಂದ ಹಿಮಾಲಯದ ಒಳಗಡೆ ನಡ್ಕೊಂಡು ಹೋಗಿ ಕಾರ್ಗಿಲ್ಗೆ ತಲುಪೋದು ನಮ್ಮ ಈ ಟೋಟಲ್ ಎಕ್ಸ್ಪಿಡಿಷನ್ನ ಉದ್ದೇಶ. 48 ದಿನಗಳ ಕಾಲ ಹೋಗಿದ್ವಿ. ಎಲ್ಲರೂ himalaya ಎಕ್ಸ್ಪಿಡಿಷನ್ ಹೋಗ್ತಾರೆ, ಆದರೆ ನಮ್ಮ ಎಕ್ಸ್ಪಿಡಿಷನಲ್ಲಿ ಒಂದು ವಿಶೇಷ ಇತ್ತು. ಯಾವುದೇ ಗೈಡ್ ಇಲ್ಲದೆ, ಯಾವುದೇ ಅನುಭವ ಇಲ್ಲದೆ ನಾವು ಯಶಸ್ವಿಯಾಗಿ ಹೇಗೆ trekking ಮಾಡಿದ್ವಿ ಅಂದರೆ, ನಮ್ಮ ಹತ್ರ ಮ್ಯಾಪ್ ಇತ್ತು, ನಮ್ಮ ಹತ್ರ ಮೆರಿನಸ್ ಕಂಪಾಸ್ ಇತ್ತು. ಅದನ್ನು ಇಟ್ಕೊಂಡು ನಾವು ನಮ್ಮ ದಿಕ್ಕನ್ನು ಅಳಿತಾ ಅಳಿತಾ trekking ಮಾಡಿದ್ವಿ. ಇದೊಂದು ಸಾಹಸನೇ ಸರಿ. ಅಕಸ್ಮಾತ್ ಒಂದು ಕಡೆ ದಾರಿ ತಪ್ಪಿದ್ರು ಹಿಮಾಲಯದ ಗರ್ಭದಲ್ಲಿ ಹೂತೋಗ್ತಿದ್ವಿ. ನಾವು ಕರಾರುವಕ್ಕಾಗಿ, ವೈಜ್ಞಾನಿಕವಾಗಿ, ಲಾಜಿಕಲಿ ಯೋಚನೆ ಮಾಡ್ತಾ ನಾವು 48 ದಿನಗಳ ಕಾಲ ನಾವು himalaya trekking ಮಾಡಿದ್ವಿ. 18,000ದಿಂದ 20,000 ಅಡಿಗಳು ತನಕ ಮೇಲೆ ಹತ್ತಿದ್ವಿ. ದಾರಿಯಲ್ಲಿ ಎಲ್ಲೆಲ್ಲಿ ಆಗುತ್ತೋ ಅಲ್ಲೇ ನಾವೇ ಹಾಲ್ಟ್ ಆದ್ವಿ, ನಾವೇ ಟೆಂಟ್ ಹಾಕ್ಕೊಂಡೋದ್ವಿ. ನಮಗೆ ಬೇಕಾದಂಥ ಎಲ್ಲ ಆಹಾರವನ್ನು ನಾವೇ ಹೊತ್ಕೊಂಡೋದ್ವಿ. ಪರ್ ಹೆಡ್ 30 kg ತನಕ ಲಗೇಜ್ ಹೊರಬೇಕಾಗಿತ್ತು. ನಾವು ಅತಿ ಆಳವಾದಂಥ ಕಣಿವೆ, ದೊಡ್ಡ ದೊಡ್ಡ ಗಿರಿ ಕಂದರಗಳನ್ನ ದಾಟಬೇಕಾಗಿತ್ತು, ದೊಡ್ಡ ದೊಡ್ಡ ನದಿಗಳನ್ನ ದಾಟಬೇಕಾಗಿತ್ತು. ಈ 48 ದಿನಗಳ ಟ್ರೆಕ್ಕಿಂಗಲ್ಲಿ ನಮಗೆ ಜನರ ಸಂಪರ್ಕನೇ ಇರಲಿಲ್ಲ. ಎಲ್ಲೋ ನಮ್ಮ ಥರ ಅಡ್ವೆಂಚರ್ ಮಾಡೋಕ್ಕೆ ಬಂದವರು ಅಥವಾ ಕುರಿ ಕಾಯೋರು ಮಧ್ಯದಲ್ಲಿ ಒಂದು 2-3 ಕಡೆ ಸಿಕ್ಕಿರೋದು ಬಿಟ್ಟರೆ ಇಡೀ ಪ್ರಪಂಚನೇ ಬೇರೆ, ನಾವೇ ಬೇರೆ. ಈ ಒಂದು ಅದ್ಭುತವಾದಂಥ ಸಾಹಸ ಕಾರ್ಯವನ್ನು ಮುಗಿಸೋಕ್ಕಿಂತ ಮುಂಚೆ, ಅಂದರೆ ಕಾರ್ಗಿಲ್ಗೆ ಹೋಗೋಕ್ಕಿಂತ ಮುಂಚೆ ಪೂರ್ಣಿ ಅಂತ ಒಂದು ಊರು ಸಿಕ್ತು. ಅದೇ ಮೊಟ್ಟ ಮೊದಲ ಊರು. ಅಲ್ಲಿ ಹೋದಾಗ ಎಲ್ಲರೂ ಆಶ್ಚರ್ಯಪಟ್ಟರು, ನಮ್ಮನ್ನು ಅಪ್ರಿಷಿಯೇಟ್ ಮಾಡಿದ್ರು. ಅವ್ರು ಹೇಳಿದ್ರು, ಇಂಥ ಒಂದು ಸಾಹಸದಲ್ಲಿ ಅಪಾಯ ಜಾಸ್ತಿ, ಯಾಕೆಂದರೆ ಒಂದು ಗೈಡ್ ಆಗಲಿ ಅಥವಾ ಪೋರ್ಟರ್ ಆಗಲಿ ಅಥವಾ ಲಗೇಜ್ ಹೊತ್ಕೊಂಡು ಹೋಗೋಕ್ಕೆ ಕುದುರೆಗಳಾಗಲಿ ಇದ್ದಾಗ ಯಾರು ಬೇಕಾದ್ರೂ ಅಡ್ವೆಂಚರ್ ಮಾಡ್ಬೋದು. ಅದು ಯಾವುದು ಇಲ್ಲದೇ ನೀವು ಮಾಡಿರೋದು ತುಂಬ ಅದ್ಭುತವಾದ ಕೆಲಸ. ಇಂಥ ಒಂದು ಪ್ಲೇಸಿಗೆ ಬಂದಿದ್ದೀರಾ ನೀವು, ಇಲ್ಲಿಂದ ನೇರವಾಗಿ ಕಾರ್ಗಿಲ್ಗೆ ಹೋಗೋ ಬದಲು ಒಂದು ಸಣ್ಣ ಡಿವಿಯೇಷನ್ ತಗೊಂಡು ಇಲ್ಲೇ ಸಮೀಪದಲ್ಲಿರುವಂಥ ಒಂದು ಬುದ್ಧಿಸ್ಟ್ ಮಾನೆಸ್ಟ್ರಿ ಇದೆ, ಪೂತ್ಗಲ್ ಗೊಂಪ ಅಂತ, 2000 ವರ್ಷದ ಹಳೆ ದೇವಸ್ಥಾನ. ಅದನ್ನು ಹೋಗಿ ತಪ್ಪದೆ ನೀವು ನೋಡ್ಕೊಂಬನ್ನಿ, ಯಾಕೆಂದರೆ ಇಂಥ ಅವಕಾಶ ಮತ್ತೆ ನಿಮಗೆ ಸಿಗುತ್ತೋ ಇಲ್ವೋ. ಅವರ ಒಂದು ಸಜೆಷನ್ ನಮಗೆ ಇಷ್ಟ ಆಯಿತು. ಆದರೆ ನಮ್ಮ ಮ್ಯಾಪಲ್ಲಿ ಆ ಪೂತ್ಗಲ್ ಗುಂಪಾನು ಕಾಣಿಸ್ಲಿಲ್ಲ, ನಮ್ಮ ಮೆರಿನಾಸ್ ಕಂಪಾಸು ಕೆಲಸಕ್ಕೆ ಬರಲ್ಲ. ಅಲ್ಲಿಗೆ ಹೋಗ್ಬೇಕಂದ್ರೆ ನಮಗೆ ದಾರಿ ಗೊತ್ತಿಲ್ಲ. ಅವಾಗ ಅವ್ರನ್ನ ಕೇಳಿದಾಗ, ನೀವು ತಲೆ ಕೆಡಿಸ್ಕೋಬೇಡಿ, ನಮ್ಮ ತಾತ ಒಬ್ಬರಿದ್ದಾರೆ, ಅವ್ರು ನಿಮ್ಮ ಜೊತೆ ಬಂದು ದಾರಿ ತೋರಿಸ್ತಾರೆ ಅಂತ. 70 ವರ್ಷದ ಹಣ್ಣು ಹಣ್ಣು ಮುದುಕ, ನಾವು 18-19 ವರ್ಷದ ಹುರಿಯಾಳುಗಳು. ಈ ಮುದುಕ ನಮ್ಮ ಜೊತೆ ಬಂದು ನಮಗೆ ದಾರಿ ತೋರ್ಸದ. ಆದರೆ ಅವ್ರು ತೋರಿಸಿರೋ ವಿಶ್ವಾಸ, ಅವ್ರು ಕೊಟ್ಟಂಥ ಒಂದು ಪ್ರೀತಿ ಮುಂದೆ ಅದನ್ನು ನಿರಾಕರಿಸೋಕ್ಕಾಗಲಿಲ್ಲ. ಸರಿ ಬನ್ನಿ ಅಂತ ಕರ್ಕೊಂಡು ಹೋದ್ವಿ. ಸೊ ಪುರ್ಣಿಯಿಂದ ಪೂತ್ಕಲ್ ಗುಂಪಾಗೆ ಹೆಚ್ಚು ಕಮ್ಮಿ 40 ಕಿಲೋಮೀಟರ್ ದೂರ ಆಗುತ್ತೆ. ನಮಗೆ ಅದೇನು ಸರಾಗವಾಗಿ ಹೋಗೋದು. ಪಾಪ ಆ ವಯಸ್ಸಾದ ಮುದುಕ, ಆತನ ಕೈಯಲ್ಲಿ ಒಂದು ರಾಟೆ ಥರ ಒಂದು ವಸ್ತು ಇರುತ್ತೆ, ಅದನ್ನು ತಿರುಗಿಸ್ಕೊಂಡು ಬುದ್ಧಿಸಮ್ದು ಯಾವುದೋ ಒಂದು ಜಪ ಮಾಡ್ತಾ ನಿಧಾನಕ್ಕೆ ಹೆಜ್ಜೆ ಮೇಲೆ ಒಂದು ಹೆಜ್ಜೆ ಇಟ್ಕೊಂಡು ನಡ್ಕೊಂಡು ಬರ್ತಾಯಿದ್ರು. ಮೊಲ ಆಮೆ ರೇಸ್ ಗೊತ್ತಲ್ವ, ಹಾಗೆ ನಾವು ಮೊಲದ ಬುಡು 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 ಓಡೋದು, ಒಂದು ಬೆಟ್ಟ ಹತ್ತೋದು, ಆ ತಾತನ ಕಾಯ್ತಾ ಕೂತ್ಕೊಳ್ಳೋದು, ಹರಟೆ ಹೊಡಿತಾ ಇರೋದು. ಆ ತಾತ ನಿಧಾನ ನಡ್ಕೊಂಡು ಬರ್ತಿದ್ರು, ಬೆಟ್ಟದ ಮೇಲೆ ಬರ್ತಿದ್ರು. ತಾತ ಕೂತ್ಕೊಳ್ಳಿ, ರೆಸ್ಟ್ ತಗೊಳ್ಳಿ ಅಂತಿದ್ವಿ. ಇಲ್ಲ ಇಲ್ಲ ಹೋಗ್ತಾ ಇರೋಣ ಅಂತ ಅವ್ರು ಹೋಗ್ತಿದ್ರು. ಅವ್ರು ಅಷ್ಟು ದೂರ ಹೋದ್ಮೇಲೆ ಮತ್ತೆ ನಾವು ಬುಡು ಬುಡು ಇಳಿತಿದ್ವಿ, ಮತ್ತೆ ಇನ್ನೊಂದು ಬೆಟ್ಟ ಹತ್ತಿದ್ವಿ, ಅವ್ರು ಕಾಯ್ಕೊಂಡು ಕೂತಿರ್ತಿದ್ವಿ. ಆ ತಾನು ಬರ್ತಿದ್ರು, ಬೆಟ್ಟ ಹತ್ತಿದ್ರು, ನಮ್ಮ ದಾಟ್ ಮುಂದಕ್ಕೆ ಹೋಗ್ತಿದ್ರು. ಅದು ಸರಿ, ನಾವು ಒಂದೊಂದು ಬೆಟ್ಟಕ್ಕೂ ನಾವು ರೆಸ್ಟ್ ತಗೊಂತ ಇದ್ವಿ. ಈ ತಾತ ಯಾಕೆ ರೆಸ್ಟೇ ತಗೊಂತಿಲ್ಲ ಅಂತ ನಮ್ಗೆ ಆಶ್ಚರ್ಯ ಆಯಿತು. ಬೆಳಿಗ್ಗೆ 6 ಗಂಟೆಗೆ ಪ್ರವಾಸ ಶುರು ಮಾಡಿದವರು ಒಂದು 11:30 ಹೊತ್ತಿಗೆ ನಮ್ಮ ವೇಗ ಅವ್ರ ವೇಗನೂ ಸಮನಾಗಿತ್ತು. ಅಂದರೆ ನಮ್ಮ ಓಡೋಕ್ಕೆ ತ್ರಾಣ ಇರಲಿಲ್ಲ. ಆತ ಮಾತ್ರ ಎಲ್ಲೂ ಕೂರದೆ ನಡೀತಾನೆ ಇದ್ರು. 12ರಿಂದ 1 ಗಂಟೆ ಅಷ್ಟೊತ್ತಿಗೆ ಆತ ಒಂದು ಬೆಟ್ಟ ಮುಂದಕ್ಕೆ ಹೋಗಿದ್ರು. 2 ಗಂಟೆ ಅಷ್ಟೊತ್ತಿಗೆ ನಾವು ಕೂತ್ಕೊಂಡು, ತಾತ ಹೋಗ್ಬೇಡಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ. ನಾವು ದಬ ದಬ ಓಡಿ ಇಳಿದು ಓಡಿ ಇಳಿಯೋಕ್ಕೂ ಆತ ನಿರಂತರವಾಗಿ ಒಂದೇ ಸ್ಪೀಡಲ್ಲಿ ಒಂದೇ ಲಯದಲ್ಲಿ ಯಾವುದೇ ಆಯಾಸ ಇಲ್ಲದೆ ಹೋಗ್ತಾನೇ ಇದ್ರು. ನಮ್ಮ ಹತ್ರ ಇರೋಂಥ ನೀರು ಖಾಲಿಯಾಗಿತ್ತು, ನಮ್ಮ ಹತ್ರ ಇರೋಂಥ ಆಹಾರ ಖಾಲಿಯಾಗಿತ್ತು. ತಾತ ಮಾತ್ರ ಎಲ್ಲವೂ ತಮ್ಮ ಹತ್ರ ಇರೋದಂಥ ಎಲ್ಲವನ್ನು ಇಟ್ಕೊಂಡು ನೆಮ್ಮದಿಯಾಗಿ ಹೋಗ್ತಾಯಿದ್ರು. ಕೊನೆಗೆ ನಾವು ರಿಕ್ವೆಸ್ಟ್ ಮಾಡೋಕ್ಕೆ ತಾತ ನಿಲ್ಲಿಸಿದ್ರು. ತಾತ ಬಾಯಾರಿಕೆ ಆಗ್ತಿದೆ, ನಮ್ಮ ಕೈಲಿ ಸುಸ್ತಾಗ್ತಿದೆ ಅಂದಾಗ ಅವ್ರ ಹತ್ರ ಇದ್ದಂಥ ನೀರನ್ನ ನಮಗೆ ಕೊಟ್ಟರು. ತಾತ ನಾವು ಹೀರೋ ಅಂದ್ಕೊಂಡಿದ್ವಿ, ಇಲ್ಲ ಇಲ್ಲ ನೀವು ಹೀರೋ, ನಿಮ್ಮ ಮುಂದೆ ನಾವು ಝೀರೋ ಅಂದಾಗ, ಮಕ್ಕಳ ಬೆಳಿಗ್ಗೆ ಜಿಂಕೆ ಥರ ಓಡ್ತಿದ್ರಲ್ಲ, ಏನಾಯ್ತಪ್ಪ, ಸುಸ್ತಾಗೋಯ್ತಾ? ಹ್ಞೂ ತಾತ ಸುಸ್ತಾಗೋಯ್ತು, ನಮ್ಮ ಕೈಲಿ ಹೆಜ್ಜೆ ಇಡೋಕ್ಕೆ ಆಗ್ತಿಲ್ಲ. ನೋಡು, ನಿಮಗೆ ನನಗಿಂತ ಜಾಸ್ತಿ ಶಕ್ತಿ ಇದೆ, ನಿಮ್ಮ ಶಕ್ತಿಯಲ್ಲಿ ಅರ್ಧ ಭಾಗ ನನಗಿಲ್ಲ, ನನಗೆ ವಯಸ್ಸಾಗಿದೆ, ಆದರೆ ನೀವು ಸುಸ್ತಾಗಿ ಕೂತಿದ್ದೀರಾ, ನಾನು ಎನರ್ಜೆಟಿಕ್ ಆಗೇ ಇದ್ದೀನಿ, ಇಡೀ ದಿನ ಹೀಗೆ ನಡೀತಾ ಇರ್ಬೋದು, ಯಾಕೆ ಹೇಳಿ? ಗೊತ್ತಾಗಲಿಲ್ಲ ತಾತ. ಅವಾಗ ಹೇಳೋದು, ನಿಮ್ಮ ಹತ್ತಿರ ಶಕ್ತಿನ ನೀವೇನು ಮಾಡಿದ್ರಿ, ಅದನ್ನು ದುರುಪಯೋಗ ಪಡಿಸ್ಕೊಂಡ್ರಿ, ವೇಸ್ಟ್ ಮಾಡ್ಕೊಂಡ್ರಿ, ಓಡಿದ್ರಿ. ಆದರೆ ನನ್ನ ಹತ್ತಿರ ಶಕ್ತಿನ ಮಿತವಾಗಿ ಬಳಸ್ಕೊಂಡು ನಾನು ಒಂದೇ ವೇಗದಲ್ಲಿ ನಡ್ಕೊಂಬಂದೆ, ನನ್ನಲ್ಲಿ ಶಕ್ತಿ ಹಾಗೆ ಉಳಿದಿದೆ, ನಿಮ್ಮಲ್ಲಿ ಶಕ್ತಿ ವೇಸ್ಟ್ ಆಗಿದೆ.
ಯಾವುದೇ ಕಾರಣಕ್ಕೆ ನಿಮ್ಮಲ್ಲಿರೋ ಯಾವುದೇ ಶಕ್ತಿಯಾಗಲಿ, ಅದು ದೈಹಿಕ ಶಕ್ತಿಯಾಗಲಿ, ಮಾನಸಿಕ ಶಕ್ತಿಯಾಗಲಿ, ಅಥವಾ ಹಣ ಆಗಲಿ, ಫೋನ್ ಮಾಡಬೇಡಿ. ಒಂದು ಮಿತವಾಗಿ ಹಿತವಾಗಿ ಬಳಸ್ಕೊಂಡ್ರೆ ಅದು ಲೈಫ್ ಲಾಂಗ್ ನಿಮಗೆ ಎನರ್ಜಿ ಆಗಿರುತ್ತೆ. ಫೋನ್ ಮಾಡಿದ್ರೆ ಈ ರೀತಿ ನಿತ್ರಾಣ ಆಗುತ್ತೆ ಅಂದರು. ತುಂಬ ವಯಸ್ಸಿನ ವೃದ್ಧ ಹೇಳಿದ ಮಾತು ನೋಡಿ ನಮ್ಗೆ ನಿಜ ಅನ್ನಿಸ್ತು. ಅವರು ಹೀರೋ ಆದರು, ಅವ್ರ ಮುಂದೆ ನಾವು ಝೀರೋ ಆದ್ರು. ಸೊ ನಮ್ಮ ಜೀವನದಲ್ಲಿ ಬೇಕಾದಷ್ಟು ಅವಕಾಶಗಳು ಬರುತ್ತೆ, ನಾವು ಅದನ್ನು ಸಾಧಿಸ್ಬಿಡ್ತೀವಿ. ಇದು ನಮ್ಗೆ ತುಂಬ ಸುಲಭ ಅಂದ್ಕೊಂಡು ಅದನ್ನು ನೆಗ್ಲೆಕ್ಟ್ ಮಾಡಿ, ಅದನ್ನು ಅಂಡರ್ ಎಸ್ಟಿಮೇಟ್ ಮಾಡಿ ಅದನ್ನು ರಭಸವಾಗಿ ಮುಗ್ಸಕ್ಕೆ ಹೋಗ್ತೀವಿ. ಆ ಗುರಿ ತಲುಪಕ್ಕಿಂತ ಮುಂಚೆ ನಿತ್ರಾಣ ಆಗ್ಬಿಟ್ಟು ಅದನ್ನು ಅರ್ಧಕ್ಕೆ ಕೈ ಬಿಡ್ತೀವಿ. ಆ ತಾತ ಹೇಳಿದ ಪ್ರಕಾರ ಯಾವ್ಯಾವ ಕೆಲಸಕ್ಕೆ ಎಷ್ಟೆಷ್ಟು ಎನರ್ಜಿ ಬೇಕು, ಎಷ್ಟೆಷ್ಟು ಬುದ್ಧಿ ಬೇಕು, ಎಷ್ಟೆಷ್ಟು ಹಣ ಬೇಕು, ಎಷ್ಟು ಸಾಮರ್ಥ್ಯ ಬೇಕು, ಅಷ್ಟನ್ನು ಮಾತ್ರ ಮಿತವಾಗಿ ಬಳಸಿದ್ರೆ ನಾವು ನಿರಂತರವಾಗಿ ಕೆಲಸ ಮಾಡ್ಬೋದು. ಕೆಲಸದಲ್ಲಿ ನಮ್ಗೆ ಆಯಾಸ ಆಗೋದಿಲ್ಲ, ನಮ್ಮ ಕೆಲಸವನ್ನು ಪೂರ್ತಿ ಮಾಡ್ಬೋದು, ಅದರ ಫಲವನ್ನು ನಾವು ತಿನ್ಬೋದು. ನಾವು ಹೀಗೆ ದಬ ದಬ ಅಂತ ಹೊಡಿ ನಮ್ಮ ಎನರ್ಜಿನ ಖಾಲಿ ಮಾಡಿಕೊಂಡ್ರೆ ನಾವು ಗುರಿ ಮುಟ್ಟಕ್ಕಿಂತ ಮುಂಚೆನೇ ನಿತ್ರಾಣರಾಗ್ತೀವಿ, ನಮ್ಮ ಕೆಲಸ ಅರ್ಧಕ್ಕೆ ನೆನೆಗುದಿಗೆ ಬೀಳುತ್ತೆ. ಆ ತಾತ ನಮಗೆ ಕಲಿಸಿಕೊಟ್ಟ ಪಾಠ ನಮ್ಮ ಜೀವನದಲ್ಲಿ ಹೊಸ ಮಾರ್ಪಾಟನ್ನು ತಂತು. ಅದೇ ಮಾರ್ಪಾಟು ನಿಮಗೂ ಆಗಲಿ ಅನ್ನೋದು ನನ್ನ ಆಸೆ. ಇದೇ ರೀತಿ ಅನೇಕ ಕಥೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಾನು ಇಷ್ಟಪಡ್ತಿದ್ದೀನಿ. ನಿಮ್ಗೆ ಇಷ್ಟ ಆಗ್ತಾ ಇದೆಯಲ್ವಾ? ಇಷ್ಟ ಇದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ.